ನಮಸ್ಕಾರ ಮಕ್ಕಳೇ, welcome back to the Manjula Hanchinal YouTube channel. ಇವತ್ತಿನ ವಿಡಿಯೋ ಆರನೆಯ ತರಗತಿಯ ಕುತೂಹಲ ವಿಜ್ಞಾನ ಪಠ್ಯಪುಸ್ತಕವಾಗಿದ್ದು, ಭಾಗ ಎರಡರ ಅಧ್ಯಾಯ ಎಂಟು, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಈ ಪಾಠದ ಅಭ್ಯಾಸದ ಕೊನೆಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಹೊಸದಾಗಿ ನೋಡುವಂತಹ ಮಕ್ಕಳು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ. ಈಗಾಗಲೇ ಸಬ್ಸ್ಕ್ರೈಬನ್ನು ಮಾಡಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಮೊದಲನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ ನಂಬರ್ ಎ, ನೀರನ್ನು ಅದರ ಆವಿ ಸ್ಥಿತಿಗೆ ಪರಿವರ್ತಿಸುವುದು. ಎರಡು, ದ್ರವದಿಂದ ಅನಿಲ ಸ್ಥಿತಿಗೆ ನೀರು ಬದಲಾಗುವ ಪ್ರಕ್ರಿಯೆ. ಮೂರು, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ನಾಲ್ಕು, ನೀರಾವಿಯನ್ನು ಅದರ ದ್ರವ ಸ್ಥಿತಿಗೆ ಪರಿವರ್ತಿಸುವುದು. ಇದಕ್ಕೆ ಸರಿಯಾದ ಉತ್ತರ ರೋಮನ್ ಸಂಖ್ಯೆ ಮೂರು, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ಎರಡನೆಯ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಯಾವ ಪ್ರಕ್ರಿಯೆಗಳಲ್ಲಿ ಆವೀಕರಣವು ಅತಿ ಪ್ರಮುಖವೆಂಬುದನ್ನು ಗುರುತಿಸಿ. ಒಂದು, ಬಣ್ಣ ಹಚ್ಚುವಾಗ ಇವುಗಳನ್ನು ಬಳಸಿ. ಒಂದು, ಕ್ರಯಾನುಗಳು. ಬಿ, ಜಲ ವಿಲೀನವಾಗುವ ಬಣ್ಣಗಳು. ಸಿ, ಅಕ್ರಿಲಿಕ್ ಬಣ್ಣಗಳು. ಡಿ, ಪೆನ್ಸಿಲ್ ಬಣ್ಣಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಬಿ, ಜಲ ವಿಲೀನವಾಗುವ ಬಣ್ಣಗಳು. ಎರಡು, ರೋಮನ್ ಸಂಖ್ಯೆ ಎರಡು, ಕಾಗದದ ಮೇಲೆ ಬರೆಯುವಾಗ option number A pencil, option number B ink pen, option number B C ball point pen. ಕಾಗದದ ಮೇಲೆ ಬರೆಯುವಾಗ ಇಂಕ್ ಪೆನ್ ಉತ್ತರವಾಗಿದೆ. ಇನ್ನು ಮೂರನೆಯ ಪ್ರಶ್ನೆ, ಇಂದಿನ ದಿನಗಳಲ್ಲಿ ನಾವು ಅನೇಕ ಸ್ಥಳಗಳಲ್ಲಿ ಹಸಿರು ಬಣ್ಣದ ಪ್ಲಾಸ್ಟಿಕ್ ಹುಲ್ಲು ನೋಡುತ್ತೇವೆ. ನೈಸರ್ಗಿಕ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರುತ್ತದೆ ಏಕೆ ಎಂದು ನೀವು ಕಂಡುಕೊಳ್ಳಬಲ್ಲಿರಾ? ಮಕ್ಕಳೇ, ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ. ನೈಸರ್ಗಿಕ ಹುಲ್ಲು ಬಾಷ್ಪೀಭವನ ಕ್ರಿಯೆಯನ್ನು ನಡೆಸುತ್ತದೆ, ಜೊತೆಗೆ ಆವೀಕರಣ ಕ್ರಿಯೆ ನಡೆಯಲು ಸಹಕರಿಸುತ್ತದೆ. ಈ ಕ್ರಿಯೆಯಲ್ಲಿ ತಂಪಾದ ನೀರಾವಿಯನ್ನು ಹೊರಹಾಕುತ್ತದೆ. ಇದರಿಂದ ಸುತ್ತಮುತ್ತಲಿನ ವಾತಾವರಣವೂ ಸಹ ತಂಪಾಗಿರುತ್ತದೆ. ಆದರೆ ಇವೆಲ್ಲ ಗುಣಗಳು ನಿರ್ಜೀವಿಯಾದ ಪ್ಲಾಸ್ಟಿಕ್ ಹುಲ್ಲು ಹೊಂದಿಲ್ಲ. ಆದ್ದರಿಂದ ಪ್ಲಾಸ್ಟಿಕ್ ಹುಲ್ಲಿನ ಸುತ್ತ ತಂಪಾದ ವಾತಾವರಣ ಇರುವುದಿಲ್ಲ.
ಇನ್ನು ನಾಲ್ಕನೆಯ ಪ್ರಶ್ನೆ, ನೀರನ್ನು ಹೊರತುಪಡಿಸಿ ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆಗಳನ್ನು ನೀಡಿ. ಉತ್ತರ, ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆಗಳು ಹಾಲು, ಮಜ್ಜಿಗೆ. ಇನ್ನು ತಂಪಾದ ಪಾನೀಯಗಳು ಸಹ ಆವಿಯಾಗುವ ಇತರ ದ್ರವಗಳಿಗೆ ಉದಾಹರಣೆಗಳಾಗಿವೆ ಮಕ್ಕಳೇ. ಐದನೆಯ ಪ್ರಶ್ನೆ, ಫ್ಯಾನ್ಗಳು ಗಾಳಿಯನ್ನು ಸುತ್ತಲೂ ಚಲಿಸುವಂತೆ ಮಾಡಿ ತಂಪಿನ ಅನುಭವವನ್ನು ಸೃಷ್ಟಿಸುತ್ತವೆ. ಒದ್ದೆ ಬಟ್ಟೆಗಳನ್ನು ಒಣಗಿಸಲು ಫ್ಯಾನ್ ಬಳಸುವುದು ವಿಚಿತ್ರವಾಗಿ ಕಾಣಿಸಬಹುದು, ಏಕೆಂದರೆ ಫ್ಯಾನ್ಗಳು ಸಾಮಾನ್ಯವಾಗಿ ವಸ್ತುಗಳನ್ನು ಬೆಚ್ಚಗಿಡುವುದಿಲ್ಲ, ಬದಲಿಗೆ ತಂಪಾಗಿಸುತ್ತವೆ. ಸಾಮಾನ್ಯವಾಗಿ ನೀರು ಆವಿಯಾಗಲು ಅದಕ್ಕೆ ಉಷ್ಣದ ಅಗತ್ಯವಿದ್ದರೆ ತಂಪಾದ ಗಾಳಿಯಲ್ಲಿ ಈ ಕುರಿತು ನಿಮ್ಮ ಅಭಿಪ್ರಾಯವನ್ನು. ಮಕ್ಕಳೇ, ಇಲ್ಲಿ ಪ್ರಶ್ನೆಯನ್ನು ಇನ್ನೊಮ್ಮೆ ನೋಡೋಣ. ಫ್ಯಾನ್ಗಳು ಗಾಳಿಯನ್ನು ಸುತ್ತಲೂ ಚಲಿಸುವಂತೆ ಮಾಡಿ ತಂಪಿನ ಅನುಭವವನ್ನು ನೀಡುವಾಗ ಒದ್ದೆ ಬಟ್ಟೆಗಳು ಈ ತಂಪಾದ ಪರಿಸರದಲ್ಲಿ ಹೇಗೆ ಒಣಗಲು ಸಾಧ್ಯ? ಆದ್ದರಿಂದ ಇದೊಂದು ವಿಚಿತ್ರವಾಗಿ ನಮಗೆ ಕಾಣಬಹುದು, ಏಕೆಂದರೆ ಫ್ಯಾನ್ಗಳು ಸಾಮಾನ್ಯವಾಗಿ ನಮಗೆ ಬೆಚ್ಚಗಿಡುವುದಿಲ್ಲ. ನಾವು ತಂಪಾಗಿರಲು ತಂಪಾದ ವಾತಾವರಣವನ್ನು ಪಡೆಯುವುದಕ್ಕಾಗಿ ನಾವು ಫ್ಯಾನ್ಗಳನ್ನು ಬಳಸುತ್ತೇವೆ. ಬದಲಿಗೆ ನೀರು ಆವಿಯಾಗಲು ಅದಕ್ಕೆ ಉಷ್ಣದ ಅಗತ್ಯವಿರುತ್ತದೆ, ತಂಪಾದ ಗಾಳಿಯಲ್ಲ. ಅಂದರೆ ಫ್ಯಾನಿನ ಗಾಳಿಯು ಇಲ್ಲಿ ತಂಪಾಗಿದ್ದು ಗಾಳಿಯನ್ನು ಒಣಗಿಸಲು ನಮಗೆ ಹೇಗೆ ಸಹಕಾರಿಯಾಗುತ್ತದೆ ಎಂಬುದನ್ನು ನಾವು ಇಲ್ಲಿ ಉತ್ತರವನ್ನು ನೋಡೋಣ. ಫ್ಯಾನ್ಗಳು ಒದ್ದೆಯಾದ ಬಟ್ಟೆಗಳ ಮೇಲೆ ಗಾಳಿಯನ್ನು ಹಾಯಿಸುತ್ತವೆ. ಈ ಗಾಳಿಯು ಬಟ್ಟೆಗಳ ಒಣಗಲು ಸಹಾಯ ಮಾಡುತ್ತವೆ. ಇದು ಆವಿಯಾಗುವಿಕೆಯ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಫ್ಯಾನ್ಗಳು ಬಟ್ಟೆಯಲ್ಲಿರುವ ತೇವಾಂಶವನ್ನು ಗಾಳಿಯಿಂದ ದೂರ ಸರಿಸಿ ಆವಿಯಾಗುವಿಕೆ ಹೆಚ್ಚಿಸಿ ಬಟ್ಟೆ ಒಣಗುವಂತೆ ಮಾಡುತ್ತದೆ. ಆರನೆಯ ಪ್ರಶ್ನೆ, ಒಳಚರಂಡಿಗಳಿಂದ ಕೆಸರು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ ಮೂರು ನಾಲ್ಕು ದಿನಗಳವರೆಗೆ ಹಾಗೆಯೇ ಬಿಟ್ಟಿರುತ್ತಾರೆ. ನಂತರ ಅದನ್ನು ಗೊಬ್ಬರವಾಗಿ ಬಳಸಲು ತೋಟ ಅಥವಾ ಗದ್ದೆಗೆ ಸಾಗಿಸಲಾಗುತ್ತದೆ. ಈ ವಿಧಾನವು ಕೆಸರಿನ ಸಾಗಣೆ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಇದನ್ನು ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ. ಈ ಬಗ್ಗೆ ಆಲೋಚಿಸಿ ಮತ್ತು ಹೇಗೆಂದು ವಿವರಿಸಿ.
ಉತ್ತರ, ಒಳಚರಂಡಿಗಳಿಂದ ಕೆಸರನ್ನು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ ಮೂರು ನಾಲ್ಕು ದಿನಗಳವರೆಗೆ ಬಿಡುವುದರಿಂದ ಕೆಸರಿನಲ್ಲಿರುವ ನೀರಿನ ಅಂಶವು ಆವಿಯಾಗುತ್ತದೆ ಮತ್ತು ಕೆಸರಿನ ತೂಕ ಮತ್ತು ವಾಸನೆ ಸಹ ಕಡಿಮೆಯಾಗುತ್ತದೆ. ಇದರಿಂದ ಸಾಗಿಸುವುದು ಸುಲಭ ಮತ್ತು ಕೆಸರಿನಿಂದ ಹರಡುವ ರೋಗಗಳ ಪ್ರಮಾಣವೂ ಕಡಿಮೆ. ಆದ್ದರಿಂದ ಈ ವಿಧಾನವು ವ್ಯಕ್ತಿಗಳಿಗೆ ಸುರಕ್ಷಿತವಾಗಿದೆ. ಏಳನೆಯ ಪ್ರಶ್ನೆ, ಒಂದು ದಿನದ ಮಟ್ಟಿಗೆ ನಿಮ್ಮ ಮನೆಯಲ್ಲಿನ ಚಟುವಟಿಕೆಗಳನ್ನು ಗಮನಿಸಿ ಆವೀಕರಣವನ್ನು ಒಳಗೊಂಡಿರುವ ಚಟುವಟಿಕೆಗಳನ್ನು ಗುರುತಿಸಿ. ಆವೀಕರಣ ಪ್ರಕ್ರಿಯೆಯ ಅರಿವು ದೈನಂದಿನ ಚಟುವಟಿಕೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡುತ್ತದೆ? ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ನಾವು ಆವೀಕರಣವನ್ನು ಒಳಗೊಂಡ ಚಟುವಟಿಕೆಗಳನ್ನು ಪ್ರತಿನಿತ್ಯ ನೋಡುವುದಾದರೆ ಬಟ್ಟೆಗಳನ್ನು ಒಣಗಿಸುವುದು, ಇನ್ನು ಫ್ಯಾನ್ಗಳು, ನೀರು ಬಿದ್ದಾಗ ನಾವು ಫ್ಯಾನ್ಗಳನ್ನು ಹಚ್ಚುವುದರಿಂದ ನೆಲ ಆರುವುದನ್ನು ನೋಡಬಹುದು. ಅದೇ ರೀತಿಯಾಗಿ ಬೆವರುವಿಕೆ, ಗಾಳಿಯು ಬಿಟ್ಟಾಗ ತೇವಾಂಶ ಆವಿಯಾಗುತ್ತದೆ. ಅದೇ ರೀತಿಯಾಗಿ ಹ್ಯಾಂಡ್ ಸ್ಯಾನಿಟೈಜರ್ಗಳು, ಅದೇ ರೀತಿಯಾಗಿ ನಾವು ಸ್ನಾನ ಮಾಡಿದಾಗ ಈ ಟವೆಲ್ಗಳನ್ನು ಉಪಯೋಗಿಸಿದ ಟವೆಲ್ಗಳು ಹಾಗೆ ಗಾಳಿಯಲ್ಲಿ ಆರುವುದು. ಅದೇ ರೀತಿಯಾಗಿ ನೀರನ್ನು ಚೆಲ್ಲಿದಾಗ ಅದನ್ನು ಕ್ಲೀನ್ ಮಾಡಿದಾಗ ಬಟ್ಟೆಗಳು ಬೇಗನೆ ಒಣಗುವಂತಹದ್ದು. ಇವೆಲ್ಲ ಪ್ರಕ್ರಿಯೆಗಳು ದಿನನಿತ್ಯ ನಮಗೆ ಕಂಡುಬರುತ್ತವೆ. ಇನ್ನು ಎಂಟನೆಯ ಪ್ರಶ್ನೆ, ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಹೇಗಿರುತ್ತದೆ? ಉತ್ತರ, ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಧ್ರುವ ಪ್ರದೇಶಗಳಲ್ಲಿ ತಾಪ ಬಹಳ ಕಡಿಮೆ ಇದ್ದು ಹಿಮದ ಅಥವಾ ಮಂಜುಗಡ್ಡೆ ರೂಪದಲ್ಲಿರುತ್ತದೆ. ನೆಕ್ಸ್ಟ್ ಪಾಯಿಂಟನ್ನು ನೋಡೋದಾದರೆ, ಅತಿ ಎತ್ತರದ ಪ್ರದೇಶಗಳಲ್ಲಿಯೂ ಸಹ ನೀರು ಹಿಮ ಅಥವಾ ಮಂಜುಗಡ್ಡೆ ರೂಪದಲ್ಲಿರುತ್ತದೆ. ಇನ್ನು ಕೆಲವೊಮ್ಮೆ ಮಳೆಯು ಆಲಿಕಲ್ಲು ಅಥವಾ ಹಿಮವಾಗಿ ಬೀಳಬಹುದು. ಹೀಗೆ ಪ್ರಕೃತಿಯಲ್ಲಿ ನಾವು ಘನಸ್ಥಿತಿಯಲ್ಲಿ ನೀರನ್ನು ನೋಡಬಹುದು. ಮಕ್ಕಳೇ, ನಾವು ಸಾಮಾನ್ಯವಾಗಿ ಈ ರೆಫ್ರಿಜಿರೇಟರ್ಗಳಲ್ಲಿರುವಂತಹ ಐಸ್ ಕ್ಯೂಬ್ಗಳನ್ನು ಅದು ಸಹ ನೀರು ಘನಸ್ಥಿತಿಯಲ್ಲಿರುವುದಕ್ಕೆ ಒಂದು ಉದಾಹರಣೆಯಾಗಿದೆ.
ನೀರು ನಮ್ಮ ಹಕ್ಕು ಎನ್ನುವ ಮೊದಲು ನೀರು ನಮ್ಮ ಜವಾಬ್ದಾರಿ ಎನ್ನಿ ಎಂಬ ಹೇಳಿಕೆಯ ಕುರಿತು ಆಲೋಚಿಸಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಮಕ್ಕಳೇ, ಇದು ಒಂಬತ್ತನೆಯ ಪ್ರಶ್ನೆಯಾಗಿದ್ದು ಇದಕ್ಕೆ ಉತ್ತರವನ್ನು ನೋಡೋಣ. ನೀರು ಎಲ್ಲರಿಗೂ ಬದುಕಲು ಬೇಕಾದ ಅತಿ ಮುಖ್ಯವಾದ ಸಂಪನ್ಮೂಲಗಳಲ್ಲಿ ಒಂದು. ಇದು ಒಂದು ನೈಸರ್ಗಿಕ ಸಂಪನ್ಮೂಲವೂ ಸಹ ಆಗಿದೆ ಮಕ್ಕಳೇ. ನೀರಿನ ಆಕರಗಳಲ್ಲಿ ಸಾಗರಗಳು ಅತಿ ಹೆಚ್ಚಿನ ಪ್ರಮಾಣದ ನೀರನ್ನು ಒಳಗೊಂಡಿದ್ದರೂ ನಮಗೆ ಬಳಸಲು ಯೋಗ್ಯವಿಲ್ಲ. ಒಂದು ವೇಳೆ ಬಳಸಲು ಯೋಗ್ಯವಾದ ನೀರಾಗಿ ಮಾಡಲು ನಿರ್ವಲೀಕರಣ ವಿಧಾನವು ಹೆಚ್ಚು ವೆಚ್ಚದ್ದು. ಹಾಗಾಗಿ ನೀರನ್ನು ವ್ಯರ್ಥ ಮಾಡದೆ ಯೋಗ್ಯವಾದ ರೀತಿಯಲ್ಲಿ ಹಿತಮಿತವಾಗಿ ಬಳಸುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಆದ್ದರಿಂದ ನೀರು ಒಂದು ಅತ್ಯಮೂಲ್ಯ ಎಂದು ತಿಳಿದು ಅದನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇನ್ನು ಹತ್ತನೆಯ ಪ್ರಶ್ನೆ, ನಿಲ್ಲಿಸಿದ ದ್ವಿಚಕ್ರ ವಾಹನದ ಆಸನವು ಬಿಸಿಲಿನ ಝಳಕ್ಕೆ ತುಂಬ ಬಿಸಿಯಾಗಿರುತ್ತದೆ. ನೀವು ಅದನ್ನು ಹೇಗೆ ತಂಪಾಗಿಸಬಹುದು? ಉತ್ತರ, ದ್ವಿಚಕ್ರ ವಾಹನದ ಆಸನದ ಮೇಲೆ ನೀರನ್ನು ಹಾಕುವುದರಿಂದ ತಂಪಾಗಿಸಬಹುದು. ಇನ್ನು ಒದ್ದೆ ಬಟ್ಟೆಗಳನ್ನು ಹಾಕಿ ಒರೆಸುವುದರಿಂದ ನಾವು ಬಿಸಿಲಿನ ತಾಪವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು. ಸ್ವಲ್ಪ ಹೊತ್ತು ನೆರಳಲ್ಲಿ ಇಡುವುದರಿಂದ ತಂಪಾಗಿಸಬಹುದು. ಮಕ್ಕಳೇ, ಇದುವರೆಗೂ ಆರನೇ ತರಗತಿಯ ವಿಜ್ಞಾನ ಕುತೂಹಲ ವಿಷಯದ ಅಧ್ಯಾಯ ಎಂಟು ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.